Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಏನಂತ ಹೇಳಿದ್ರೆ ಕಲೆಕ್ಷನ್ಸ್ ಆಲ್ರೆಡಿ ಒಂದು ನಿಮಿಷ. ಸೊ ಶಾರ್ಟ್ ವಿಡಿಯೋದಲ್ಲಿ ಮತ್ತು ಲೈವಲ್ಲಿ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರೋ ಆ ಕಲೆಕ್ಷನ್ಸ್ನ ಈ ವಿಡಿಯೋದಲ್ಲಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಆಲ್ರೆಡಿ aliya batt saree ಬಂದುಬಿಟ್ಟು 5 ಪೀಸ್ ಸೇಲ್ ಆಗೋಯ್ತು. ಇನ್ನು ಉಳಿದಿರೋಂಥದ್ದು 3 ಪೀಸ್, ಓಕೆನಾ? ಸೊ 3 ಪೀಸಲ್ಲಿ ನಿಮಗೆ ಯಾವ್ದು ಬೇಕು ಅದನ್ನು ಬೇಗ ಸ್ಕ್ರೀನ್ಶಾಟ್ ತೊಗೊಳ್ಳಿ, ನನಗೆ ವಾಟ್ಸಪ್ ಮಾಡಿ, ಆಯಿತಾ? ಸೊ ವಾಟ್ಸಪ್ ನಂಬರ್ ನಿಮಗೆ, ಸೊ ವಾಟ್ಸಪ್ ನಂಬರ್ ನೋಡಿ ಈ ಥರ 9742285471. ನಾನು ಟೈಟ್ಲಲ್ಲೇ ಕೊಟ್ಟಿರ್ತೀನಲ್ವ, ಸೊ ಅದು ಆಯಿತಾ. ಈ ಥರ ಇದೆ ಸ್ಯಾರಿ ನಿಮಗೆ. ಹೊರಗಡೆ ಮಕ್ಕಳು ತುಂಬ ಗಲಾಟೆ ಮಾಡ್ತಾ ಇದ್ದಾರೆ, ಯಾರು ಏನು ಅನ್ಕೋಬೇಡಿ ಆಯಿತಾ. ಸೊ ಈ ಥರ ಇದೆ ನೋಡಿ ನಿಮಗೆ ಸ್ಯಾರಿ ಅನ್ನೋದು ಈ ಥರ 3D colour ಬರುತ್ತೆ, ಓಕೆನಾ? ನಿಮಗೆ ಕಟ್ ವರ್ಕ್ ಡಿಸೈನ್ ಬರುತ್ತೆ ನೋಡಿ, ಇಲ್ಲಿ ಸೈಡಲ್ಲಿ ನಿಮಗೆ ಕಟ್ ವರ್ಕ್ ಡಿಸೈನ್ ಬರುತ್ತೆ. ಬ್ಲೌಸ್ ಬಂದ್ಬಿಟ್ಟು ಈ ಥರ ನಿಮಗೆ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ, ಅದು ಕೂಡ ನಿಮಗೆ 3D colour ಅಲ್ಲಿ ನಿಮಗೆ ಬರುತ್ತೆ ಬ್ಲೌಸ್ ಅನ್ನೋದು, ಓಕೆನಾ? ಈ ಥರ ಸ್ಯಾರಿ ಅಂದರೆ aliya batt saree ನಿಮಗೆ ಬರೋದು. ನಿಮಗೆ ಇನ್ನು 3 ಪೀಸಸ್ ಅಷ್ಟೇ ಉಳಿದಿರೋದು, ಆಲ್ರೆಡಿ ಬುಕ್ ಆಗಿರೋದು ಅಲ್ಲಿ ಇಕ್ಕಿದ್ದೀನಿ, ಓಕೆನಾ? ಇದೊಂದು ಕಲರ್ ಇದೆ ನೋಡಿ aliya batt saree, ಓಕೆನಾ? ನಿಮಗೆ ನೋಡಿ ಈ ಥರ ಬರುತ್ತೆ ಸ್ಯಾರಿ, 3D colour. ಇಲ್ಲೊಂದು ಕಲರ್ ಇದೆ ಮೇಲ್ಗಡೆ, ರೈನ್ಬೋ ಕಲರ್, ಆಯಿತಾ? ಈ ಥರ ಸ್ಯಾರೀಸ್ ವಿಡಿಯೋ ಮಾಡ್ತೀವಿ, ಮಾಡಾದ್ಮೇಲೆ ಇದೆಲ್ಲ ಎತ್ತಿಟ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ ನಮ್ಮದು, ಆ ಥರ ಇರುತ್ತೆ ಸಿಚುವೇಶನು. ನೆಕ್ಸ್ಟ್ ಅದಾದಮೇಲೆ aliya batt saree, aliya batt saree ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಸ್ಯಾರಿ, ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ aliya batt saree, ಓಕೆನಾ? ಈ ಸ್ಯಾರಿ ರೇಟ್ ಬಂದ್ಬಿಟ್ಟು ನಿಮಗೆ 650, 650 ನಿಮಗೆ ಫ್ರೀ ಶಿಪ್ಪಿಂಗ್. ಸೊ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ತೊಗೊಂಬಿಟ್ಟು ನನಗೆ ವಾಟ್ಸಪ್ ಮಾಡಿ. ಇದು ಎಂಬ್ರಾಯ್ಡ್ರಿ ವರ್ಕ್ ಇದೆ ನೋಡಿ, ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಇದೆ ಡಿಸೈನು, ಓಕೆನಾ? ಸ್ಯಾರಿ ನಿಮಗೆ ಈ ಥರ ಬರುತ್ತೆ, 650 ಫ್ರೀ ಶಿಪ್ಪಿಂಗ್. ಸೊ ಇದು aliya batt saree finish ಆಯಿತು. ಇದು 3 ಕಲರ್ ಇರೋದು. ಅದಾದಮೇಲೆ 599 ಅಲ್ಲಿ ಯಾವ ಸ್ಯಾರಿ ಇದೆ ಅಂತ ತೋರಿಸ್ತೀನಿ. ಅಜಯ್, ಅಜಯ್, ಅಜ್ಜು. ಸೊ ಈ ತರ ಬರುತ್ತೆ ನೋಡಿ ಸ್ಯಾರಿ ಅನ್ನೋದು ಈ ತರ ಇರುತ್ತೆ ಇದೆ ನಿಮಗೆ. ಪ್ಲೇನ್ ಸ್ಯಾರಿ ವಿತ್ ನಿಮಗೆ ಈ ತರ ಸ್ಟೋನ್ ವರ್ಕ್, ಅಂದ್ರೆ ಕಟ್ ವರ್ಕ್ ಈ ತರ ನೋಡಿ, ಈ ತರ ಎಂತರ ಎಂಬ್ರಾಯ್ಡ್ರಿ ವರ್ಕು ಹಾಗೆ ಚಮ್ಕಿ ವರ್ಕ್ ಬರುತ್ತೆ, ಓಕೆನಾ? ಆ ತರ ಸ್ಯಾರಿ ನೋಡಿ, 599, 599 free shipping. ಓಕೆನಾ? ನಿಮ್ಗೆ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ, ತೊಗೊಂಡ್ಬಿಟ್ಟು ನನಗೆ ವಾಟ್ಸಪ್ ಮಾಡಿ. ನೋಡಿ, ಇದು ಅಷ್ಟೇ black colour, 599 free shipping. ಇದೊಂದು ಕಲರು. ಸೊ ಇದು ಒಂದು ಯೆಲ್ಲೋ ಕಲರ್ ಇದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಬೇಗ ತೊಗೊಂಡು ಸ್ಕ್ರೀನ್ಶಾಟ್ನ ನನಗೆ ಕಳಿಸಿ, ಆಯಿತಾ? ಆಲ್ರೆಡಿ ಪ್ಯಾಕ್ ಮಾಡಿ ಇಕ್ಕಿದ್ದೆ, ಅದನ್ನು ಮತ್ತೆ ನಾನು ಇವಾಗ ಓಪನ್ ಮಾಡಿ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೂ ಕಲರ್, ಹೈಲೈಟ್ ಕಲರ್ ಅಂತ ಹೇಳ್ಬೋದು. ಎಷ್ಟು ಚೆಂದಾಗಿ ಕಾಣುತ್ತೆ ಗೊತ್ತಾ ನಿಮ್ಗೆ ಉಟ್ಕೊಂಡ್ರೆ. Cut work design, full sari full ನಿಮ್ಗೆ ಕಟ್ ವರ್ಕ್ ಡಿಸೈನ್ ಇರುತ್ತೆ. ಮತ್ತು ಮುಸುಗು ನಾವೇನು ಹಾಕೋತೀವಿ ಅದನ್ನು ಕೂಡ ನಿಮಗೆ ಕಟ್ ವರ್ಕ್ ಡಿಸೈನ್. ಇಲ್ಲಿ ನೋಡ್ತಾ ಇದ್ರಲ್ಲ, ಸೊ ಕಟ್ ವರ್ಕ್ ಡಿಸೈನ್ ಬರುತ್ತೆ ನೋಡಿ. Full sari full highlight colour. ಹಾಗೆ ಮತ್ತು ಫುಲ್ ಡಾರ್ಕ್ ಕಲರ್ ಇಷ್ಟಪಡೋರು ಇಷ್ಟಪಡ್ತಾರೆ, ಆಮೇಲೆ ಲೈಟ್ ಕಲರ್ ಇಷ್ಟಪಡೋರು ಇರ್ತಾರಲ್ವ, ಸೊ ಹಾಗಾಗಿ ಲೈಟ್ ಕಲರ್ ಇಷ್ಟಪಡೋರ್ಗೂ ಕೂಡ ತರಿಸಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ಹೈಲೈಟ್ ಕಲರ್ ಅಂತ ಹೇಳ್ಬೋದು. 599 ಅಷ್ಟೇ, 599 ಫ್ರೀ ಶಿಪ್ಪಿಂಗ್. ಸೊ ನೀವು ಎಲ್ಲೇ ಇದ್ರೂ ಕೂಡ ನಾನು ಫ್ರೀ ಶಿಪ್ಪಿಂಗ್ ಮಾಡ್ತೀನಿ, ಹಾಗೆ ಆಲ್ ಓವರ್ ಇಂಡಿಯಾ. ಓಕೆನಾ? ಒಂದು ವಾರದೊಳಗಡೆನೆ ನಿಮಗೆ ರೀಚ್ ಆಗುತ್ತೆ. ನೋಡಿ ಎಷ್ಟು ಹೈಲೈಟ್ ಕಲರ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಪಾಚಿ ಗ್ರೀನ್ ಅಲ್ವಾ, ತುಂಬಾ ಚೆನ್ನಾಗಿದೆ. ಇನ್ನೊಂದು ಕಲರು ನೋಡಿದ ತಕ್ಷಣನೇ ಇಷ್ಟ ಆಗುತ್ತೆ ನೋಡಿ, ಎಷ್ಟು ಚಂದ ಐತಿ ಅಲ್ವಾ. ನೋಡ್ತಾ ಇದ್ದೀರಾ? ಇಷ್ಟ ಆಯ್ತಾ? ಹಾಗಾದ್ರೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ, ಬೇಗ ಸ್ಕ್ರೀನ್ಶಾಟ್ ತಗೊಳ್ಳಿ ಆಯ್ತಾ. ನೋಡಿ ಕಟ್ ವರ್ಕ್ ಡಿಸೈನ್, ನೋಡಿ ಇವಾಗ ಗೊತ್ತಾಗುತ್ತೆ ಹೌದಾ, ಕಟ್ ವರ್ಕ್ ಡಿಸೈನ್. ಹಾಗೆ ಲೈಟ್ ಕಲರ್ ಇದೆ ನೋಡಿ, ಇದು ಒಂದು ಲೈಟ್ ಕಲರ್, ಬಾದಾಮ್ ಕಲರ್, ಲೈಟ್ ಕಲರ್, ಇದು ಒಂದು ಡಿಸೈನ್. ಓಕೆನಾ? ಸೊ ಇಷ್ಟು ಕಲರ್ಸ್ ಇದೆ 599ಅಲ್ಲಿ. 650ಲಿ 3 ಕಲರ್ಸ್ ಇದೆ aliya batt saree. So ನಿಮ್ಗೆ ಯಾವ್ದು ಬೇಕೋ ಆ ಅದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದು ನನ್ನ ಮೊಬೈಲಿಗೆ ಕಳಿಸಿದ್ರಾಯ್ತು. ನಾನು ಇದರಲ್ಲೂ ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ ನನ್ನ ನಂಬರ್ನ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ ಮಾಡಿ, ಫೋನ್ಪೇ ಮತ್ತು ಗೂಗಲ್ ಪೇ ಅಷ್ಟೇ, ಮತ್ತು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಕ್ಯಾಶ್ ಆನ್ ಡೆಲಿವರಿನ ಅಂತ ಕೇಳೋದಕ್ಕೆ ಹೋಗಬೇಡಿ, ಓಕೆನಾ? ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನೋಡ್ತಾ ಇದ್ರಲ್ಲ, ಇವಾಗ ಬೆಳಕಲ್ಲೂ ಕೂಡ ತೋರಿಸ್ತೀನಿ ಎಷ್ಟು ಹೈಲೈಟ್ ಆಗಿದೆ ಕಲರ್ ಅಂತ, ಆಯಿತಾ? ನ್ಯಾಚುರಲ್ ಬೆಳಕಲ್ಲಿ, ಆಯಿತಾ? ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಬ್ಲಾಗ್ ಕೂಡ ನಾಳೆಯಿಂದ ಬರುತ್ತೆ ಕಂಟಿನ್ಯೂ ಆಗಿ, ಓಕೆನಾ? ಯಾರು ಕೂಡ ಬೇಜಾರಾಗ್ಬೇಡಿ. ನಾಳೆ ಮತ್ತೆ ಸಿಗ್ತೀನಿ, ಬಾಯ್.